ಎಲ್ಲರಿಗೂ ನಮಸ್ತೆ. ಆ, gruhalakshmi Yojane ಮತ್ತು ಅನ್ನಭಾಗ್ಯ ಯೋಜನೆ ಅನ್ನಕ್ಕೆ ತುಂಬಾ ಜನ ಕಾಯ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತು, ಮೂರು ತಿಂಗಳಿಂದ ಈ ಒಂದು ಎರಡು ಹಣಗಳು ಬಂದಿಲ್ಲ ಅಂತ. ಇದೇ ಕ್ವಶನ್ ಇವತ್ತೇನ್ ಮಾಡ್ತಾರೆ, ಆ, ಬೆಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತಾಡಿದ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಸಿದ್ದರಾಮಯ್ಯ ಅವರಿಗೂ ಕೂಡ ಮಾಧ್ಯಮದವರು ಕ್ವಶನ್ ಕೇಳ್ತಾರೆ. ಈ ಒಂದು ಕಳೆದ ಮೂರು ತಿಂಗಳಿಂದ gruhalakshmi Yojane ಹಣ ಬಂದಿಲ್ಲ, ಆ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಓಕೆನಾ. ಈಗ ಈಗ ಆಲ್ರೆಡಿ ನೀವು ನೋಡೋದಾದ್ರೆ ಆ, ಈ ಒಂದು ಸಿದ್ದರಾಮಯ್ಯ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಮಹತ್ವದ ಗ್ಯಾರಂಟಿ ಯೋಜನೆಗಳಾದ ಅನ್ನಭಾಗ್ಯ ಹಾಗೂ gruhalakshmi Yojane ಹಣವನ್ನು ಕಳೆದ ಮೂರು ತಿಂಗಳಿನಿಂದ ಫಲಾನುಭವಿಗಳಿಗೆ ನೀಡಿಲ್ಲ ಅಂತ ಆಲ್ರೆಡಿ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರೆ. ಇದು ನಿಮಗೆ ಗೊತ್ತಿರೋ ವಿಚಾರಣೆ. ಇವತ್ತು ಇದ್ರ ಬಗ್ಗೆನೆ ಮಾಧ್ಯಮದವರು ಕ್ವಶನ್ ಕೇಳ್ತಾರೆ. ಯಾರಿಗೆ? ಡಿ ಕೆ ಶಿವಕುಮಾರ್ ಅವರಿಗೆ. gruhalakshmi ಮತ್ತು ಅನ್ನಭಾಗ್ಯ ಯೋಜನೆ ಹಣ ಹಾಕುವುದು ಸ್ವಲ್ಪ ತಡವಾಗಿದೆ. ಕಳೆದ ಮೂರು ತಿಂಗಳಿಂದ gruhalakshmi ಹಣ ಏನಿದೆ ಅದು ಫಲಾನುಭವಿಗಳ ಖಾತೆಗೆ ವರ್ಗಾಯಿಸಿಲ್ಲ, ಅಂದ್ರೆ ಕೊಟ್ಟಿಲ್ಲ. ಆದರೆ ಸರ್ಕಾರ ಮಾತು ಕೊಟ್ಟಂತೆ ನಾವು ನಡ್ಕೊಂತೀವಿ, ಎರಡೂ ಯೋಜನೆಗಳ ಹಣವನ್ನು ಖಾತೆಗೆ ಹಾಕ್ತೀವಿ ಅಂತ ಮತ್ತೆ ಆಶ್ವಾಸನೆ ನೀಡಿದ್ದಾರೆ. ಇನ್ನೊಂದು ಹೇಳಿದ್ದಾರೆ, ಇನ್ನು ಮುಂದೆ ಸರಿಯಾಗಿ ಹಣ ವರ್ಗಾವಣೆ ಆಗಲಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಸೊ ಮೊದಲೆಲ್ಲ ಹೇಗಿತ್ತಂದ್ರೆ, ಈ ಒಂದು gruhalakshmi ಹಣ ಯೋಜನೆ ಏನಿತ್ತು ಅದು ಆರ್ಥಿಕ ಇಲಾಖೆ ಅಂದ್ರೆ ಸರ್ಕಾರದಿಂದ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಆ ಖಾತೆಗೆ ವರ್ಗಾವಣೆ ಆಗ್ತಿತ್ತು. ಅಲ್ಲಿಂದ ಡಿಬಿಟಿ ಮುಖಾಂತರ ಎಲ್ಲಾ ಒಂದು ಫಲಾನುಭವಿಗಳು ಏನಿದ್ರೆ ಅವ್ರ ಅಕೌಂಟ್ಗೆ ಮೂವ್ ಆಗ್ತಿತ್ತು. ಇವಾಗ ಏನಾಗಿದೆ, ಅದು ತಾಲೂಕು ಪಂಚಾಯತಿಗೆ ಹೋಗಿ ಅಲ್ಲಿಂದ ಆರ್ಥಿಕ ಇಲಾಖೆ ಏನಿದೆ ಅಲ್ಲಿಂದ ಟ್ರೆಷರಿಯಿಂದ ತಾಲೂಕು ಪಂಚಾಯತಿಗೆ ಹೋಗ್ಬೇಕು. ತಾಲೂಕು ಪಂಚಾಯತಿಯಿಂದ ಮತ್ತೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಅಲ್ಲಿಂದ ಡಿಬಿಟಿ ಮುಖಾಂತರ ಒಂದು ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವರಿಗೆ ಹೋಗುತ್ತೆ ಅಂತ ರೀಸೆಂಟ್ ಆಗಿ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿದ್ರು. ಸೊ ಇದ್ರ ಮುಖಾಂತರ ಏನಾಗಿದೆ, ಇಲ್ಲಿ ಮೊದಲೆಲ್ಲ ಹೇಳ್ತಿದ್ರು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಇವಾಗ ಕೆಲವೊಂದು ಪ್ರೊಸೀಜರ್ ಚೇಂಜ್ ಆಗಿರೋದ್ರಿಂದ ಡಿಲೇ ಆಗ್ತಿದೆ ಅಂತ ಹೇಳಿದ್ರು. ಇವತ್ತು ಸಿದ್ದರಾಮಯ್ಯ ಅವರು ಒಂದ್ ಕಡೆ ಹೇಳ್ತಾರೆ, ಈ ಒಂದು ಡಿಲೇ ಆಗಿರೋ ರೀಸನ್ ನನಗೆ ಗೊತ್ತಿಲ್ಲ, ಮೂರ್ ತಿಂಗಳಿಂದ ಯಾಕೆ ಡಿಲೇ ಆಗಿದೆ ಅಂತ ಗೊತ್ತಿಲ್ಲ, ನಾನ್ ವಿಚಾರಿಸ್ತೀನಿ. ಆದ್ರೆ ಅವರು ಕೂಡ ಆಶ್ವಾಸನೆ ಕೊಡ್ತಾರೆ, ಯಾವುದೇ ರೀತಿ ನಾವ್ ಈ ಯೋಜನೆಗಳನ್ನ ನಿಲ್ಸಲ್ಲ, ಕೊಟ್ಟ ಮಾತಂತೆ ನಾವು ನಡ್ಕೊಂತೀವಿ. ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, gruhalakshmi Yojane ಆಗಿರ್ಬೋದು, ನಾವು ನಿಲ್ಸಲ್ಲ, ನಡ್ಕೊಂತೀವಿ, ಕೊಟ್ಟೆ ಕೊಡ್ತೀವಿ, ನನ್ನ ಗಮನಕ್ಕೆ ಬಂದಿಲ್ಲ, ನಾನು ರಿಲೀಸ್ ಮಾಡಕ್ ಹೇಳ್ತೀನಿ ಅನ್ನೋ ಕೂಡ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ಓಕೆನಾ. ಸೊ ಇನ್ನು ಕೆಲವರು ಹೇಳ್ತಾರೆ, ನಾವು ಎರಡು ತಿಂಗಳಿಂದ ಪೆಂಡಿಂಗ್ ಉಳಿಸ್ಕೊಂತಿದ್ವಿ ಅಂತ ಹೇಳಿದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ರೀಸೆಂಟ್ ಆಗಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಕೂಡ ಹೇಳ್ತಾರೆ, ನಾವು ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅಂತ. ಇದ್ರ ಮುಖಾಂತರ ನೋಡ್ಬೇಕು, ಈ ವಾರ ಅಂದ್ರೆ ಅವ್ರು ಹೇಳ್ತಾ ಇರೋ ಮುಖಾಂತರ ನಾವು ಈ ನೆಕ್ಸ್ಟ್ ವೀಕ್ ಅಲ್ಲಿ, ಈ ವೀಕ್ ಅಲ್ಲಿ ಅಥವಾ ನೆಕ್ಸ್ಟ್ ವೀಕ್ ಒಳಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ, ರಿಲೀಸ್ ಮಾಡ್ತೀವಿ ಅನ್ನೋ ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ, ಓಕೆನಾ. ಸೊ ಇದು ಇವತ್ತಿನ ಅಪ್ಡೇಟ್. ಆ ಕಾದು ನೋಡ್ಬೇಕು ಯಾವಾಗ ರಿಲೀಸ್ ಮಾಡ್ತಾರೆ ಅಂತ. ಆ ಒಂದು ಇವತ್ತು ಡಿ ಕೆ she ಕೂಡ ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರು ಕೂಡ, ಇಬ್ರು ಕೂಡ, ಒಬ್ರು ಸಿಎಂ ಡಿಸಿಎಂ ಇಬ್ರು ಕೂಡ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಶಿವರಾತ್ರಿ ಒಳಗೆ ಎಲ್ಲರಿಗೂ ಕೂಡ ಈ ಒಂದು ಯೋಜನೆ ಹಣ ಸಿಗ್ಲಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.